ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಇನ್ಮುಂದೆ ಬೆಳಗಾವಿ ಕ್ಲಬ್ ರಸ್ತೆಗೆ ಬಿ ಶಂಕರಾನಂದ್ ಹೆಸರು. ಮಾಜಿ ಕೇಂದ್ರ ಸಚಿವ ದಿವಂಗತ ಬಿ ಶಂಕರಾನಂದ್ ಜನ್ಮ ಶತಾಬ್ದಿ ಪ್ರತಿಮೆ ನಿರ್ಮಾಣಕ್ಕೆ ರಾಜಕೀಯ ಮುಖಂಡರು ಗಣ್ಯರಿಂದ ಇಂದು ಶಂಕುಸ್ಥಾಪನೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸತತ ಏಳು ಬಾರಿ ಆಯ್ಕೆಯಾಗಿ ಇತಿಹಾಸ ನಿರ್ಮಿಸಿದ ಮೀಸಲಾತಿ ಕ್ಷೇತ್ರದ ಹಿರಿಯ ನಾಯಕ ಇಂದು ಬೆಳಗಾವಿಯ ಕ್ಲಬ್ ರಸ್ತೆಗೆ ಕಾಂಗ್ರೆಸ್ಸಿನ ದಿವಂಗತ ಬಿ ಶಂಕರಾನಂದ್ ಅವರ ಹೆಸರು ನಾಮಕರಣ ಮಾಡಲಾಯಿತು. ಬೆಳಗಾವಿ ಕ್ಲಬ್ ರಸ್ತೆಗೆ ಕಾಂಗ್ರೆಸ್ಸಿನ ಹಿರಿಯ ನಾಯಕ ದಿವಂಗತ ಬಿ ಶಂಕರಾನಂದ್ ಅವರ ಹೆಸರು ಇಡಬೇಕೆಂಬ ಬೇಡಿಕೆಗಳು ಇದ್ದಿದ್ದರಿಂದ ಬೆಳಗಾವಿ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಈ ವಿಚಾರವಾಗಿ ಗಂಭೀರ ಚರ್ಚೆ ಹಲವು ತಿಂಗಳಿಂದ ನಡೆದಿತ್ತು. ಇದರಿಂದ ಇಂದು ದಿವಂಗತ ಬಿ ಶಂಕರಾನಂದ್ ಕುಟುಂಬಸ್ಥರು ಸೇರಿದಂತೆ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷ ಪ್ರಭಾಕರ್ ಕೋರೆ, ಮಾಜಿ ಸಂಸದ ರಮೇಶ್ ಕತ್ತಿ, ಶಾಸಕ ಅಭಯ್ ಪಾಟೀಲ್, ರಾಜು ಶೇಟ್, ಮೇಯರ್ ಮಂಗೇಶ್ ಪವಾರ್, ಉಪಮೇಯರ್ ವೀಣಾ ಜೋಶಿ ಉಪಸ್ಥಿತಿಯಲ್ಲಿ ಇಂದು ಕ್ಲಬ್ ರಸ್ತೆಗೆ ಕಾಂಗ್ರೆಸ್ಸಿನ ಹಿರಿಯ ನಾಯಕ ದಿವಂಗತ ಬಿ ಶಂಕರಾನಂದ್ ಅವರ ಹೆಸರು ನಾಮಕರಣ ಮಾಡುವ ಮೂಲಕ ಅವರ ಪ್ರತಿಮೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಲಾಯಿತು. ಇದೇ ವೇಳೆ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಪ್ರಭಾಕರ್ ಕೋರೆ ಮಾತನಾಡಿ, ಒಬ್ಬನೇ ಅಭ್ಯರ್ಥಿಯು ಚಿಕ್ಕೋಡಿಯಿಂದ ಸತತ ಏಳು ಬಾರಿ ಆಯ್ಕೆ ಮಾಡಿ ಕಳುಹಿಸಿದ ಅಪರೂಪದ ಸಾಧನೆ ಈ ಬಿ ಶಂಕರಾನಂದ್ ಅವರಿಗಿದೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕಿದೆ ಗಾಂಧಿ ಮನೆತನಕ್ಕೆ ಹತ್ತಿರದ ನಂಟು ಹೊಂದಿದ ಏಕೈಕ ವ್ಯಕ್ತಿ ಎಂದರೆ ಬಿ ಶಂಕರಾನಂದ್ ಅವರು ಎಂದು ಹೇಳಿದರು. Ramgowda Patil, Prajarajya Kannada News, Belagavi.
Elect ಆದ ನಂತರ ನಾನು ಎಂ ಪಿ ಅವರಿಗೆ ಎಲ್ರಿಗೂ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅಲ್ಲಿ ಆಫೀಸಲ್ಲಿ ಹೋಗಿದ್ದೆ. ಒಬ್ಬ ಒಬ್ಬರು ವೆಸ್ಟ್ ಬೆಂಗಾಲ್ ಎಂ ಪಿ ಅವರಿದ್ದರು. ಅವರು ನನ್ನ ನೋಡಿ ಭಾಳ ಶಾಕ್ ಆಗಿದ್ರು. ಇಷ್ಟು ಚಿಕ್ಕ ವಯಸ್ಸಲ್ಲಿ "You are so young, you are so young" ಅಂತ ಅಂತ ಇದ್ರು. ಬಟ್ ಅವ್ರಿಗೆ ಯಾವ ಕಾನ್ಸ್ಟಿಟ್ಯೂಯನ್ಸಿ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ. ನಾನು ಚಿಕ್ಕೋಡಿ ಅಂತ ಹೇಳಿದೆ, ಬಟ್ ಅವರು ಅಷ್ಟು ಗೊತ್ತಾಗಲಿಲ್ಲ. ಬಟ್ ನಾನು ಹೇಳಿದೆ, "Sir, my predecessor M P is Shri B Shankaranand ji." So he was like, "Oh, I remember him." So ಅಷ್ಟು ಸರ್ ಅಷ್ಟು ಒಳ್ಳೆ ಕಾರ್ಯ ಆ, ತಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಭಾಳ ಹೆಮ್ಮೆ ಹಾಗೂ ನನ್ನ ಸೌಭಾಗ್ಯ, ಅವರ ಕ್ಷೇತ್ರಕ್ಕೆ ನಾನು ಮತ್ತೆ ಆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಆ, ಜನರು ಕೂಡ ನನ್ನ ಎಂ ಪಿ ಆಗಿ ಮಾಡಿದ್ದಾರೆ.
ಹಾಗಾಗಿ ಆದಷ್ಟು ನಾವು ಕೂಡ ಪ್ರಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಸರ್ ಅವರ ಏನು ನಾವು ಹಳ್ಳಿಗಳಿಗೆ ಹೋದಲ್ಲಿ ಸಾಕಷ್ಟು ಜನ ಹೇಳ್ತಿರ್ತಾರೆ, ಸರ್ ಅವರು ಈ ಕಾರ್ಯವನ್ನು ಮಾಡಿದರು, ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ ಸಾಕಷ್ಟು ಆ ಕಡೆ ವೇದಗಂಗಾ, ದೂದ್ಗಂಗಾ ನದಿಗಳು ಸಾಕಷ್ಟು ರೈತರ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಅವರ ಏನು ಕೆಲಸ ಕಾರ್ಯಗಳಿವೆ ಅದು ಇವತ್ತು ಕೂಡ ಜನರ ಮನದಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಅದಕ್ಕಾಗಿ ಇವತ್ತಿನ ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದಕ್ಕೆ ಅವರೆಲ್ಲ ಕುಟುಂಬ ಪರವಾಗಿ, ಪ್ರದೀಪ್ ಅವ್ರ ಪರವಾಗಿ, ಹಾಗೆಯೇ ಎಲ್ಲ ಇವತ್ತು ಈ ಕಾರ್ಯಕ್ರಮನ ಈ ರೋಡು ಸ್ಯಾಂಕ್ಷನ್ ಹಾಗೇನೆ ಇದು ಮಾಡಲಿಕ್ಕೆ ಶಾಸಕರು ಹಾಗೂ ಮೇಯರ್ ಕಾರ್ಪೊರೇಷನ್ ವತಿಯಿಂದ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭೇಟಿಯಾಗಿ ಭಾಳ ಖುಷಿ ಆಯಿತು.
ಅವ್ರ ಬಗ್ಗೆ ನಾವೇನ್ರು ಹೇಳಬೇಕಾದ್ರೆ ಬಹುಶಃ ಮೂರ್ಖತನ ಅನಿಸ್ತದೆ. ಇಡೀ ದೇಶದಲ್ಲಿ ಬೆಳಗಾವಿ ಎಲ್ಲೈತಿ ಅನ್ನೋದನ್ನ ಇವತ್ತು ದಿವಸ ಗುರ್ತ ಮಾಡಲಿಕ್ಕೆ ಯಾರಾದರೂ ಕಾರಣೀಭೂತರಿದ್ರೆ ಅದು ಇವತ್ತು ಬಿ ಶಂಕರಾನಂದ ಅವರು ಅಂತ ಒಂದು ಮಾತನ್ನೆಲ್ಲ ಹೇಳ್ಬೋದು. ಬೆಳಗಾವಿ ಎಲ್ಲೈತಿ, ಹೆಂಗೈತಿ, ಎಕಡೆ ಐತಿ, ಏನೈತಿ ಅದ್ರ ಬಗ್ಗೆ ನಾ ಹೇಳಕ್ ಹೋಗೋದಿಲ್ಲ. ಆದರೆ ಚಿತ್ರಪಟಗಳಲ್ಲಿ, ದೇಶದ ಚಿತ್ರಪಟಗಳಲ್ಲಿ ಬೆಳಗಾವಿ ಅನ್ನೋದು ಎಲ್ಲಿದೆ ಅನ್ನೋದನ್ನು ತೋರಿಸಿಕೊಟ್ಟಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದರೆ ಇವತ್ತು ದಿವಸ ಅದು ಬಿ ಶಂಕರಾನಂದ ಅವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಸತತವಾಗಿ ಏಳು ಸಲ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಭಾರತ ದೇಶದ ಪ್ರಥಮ ಪಾರ್ಲಿಮೆಂಟ್ ಮೆಂಬರ್, ಕಂಟಿನ್ಯೂಸ್ ಆಗಿ ಏಳು ಸಲ ಆಯ್ಕೆಯಾಗಿರ್ತಕ್ಕಂಥ ಭಾರತ ದೇಶದ ಪ್ರಥಮ ಪಾರ್ಲಿಮೆಂಟ್ ಮೆಂಬರ್ ಇವತ್ತು ದಿವಸ ಸಂಸತ್ ಸದಸ್ಯರಾಗಿ ಅವರು ಆಯ್ಕೆಯಾದರು. ಅದು ಗಿನ್ನಿಸ್ ಬುಕ್ದಲ್ಲಿ ದಾಖಲೆಯಾಗಿದೆ. ಅವರು ನಮ್ಮ ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದಲ್ಲಿ ಹುಟ್ಟಿ ಕನಗದಾದಲ್ಲಿ ಒಂದರಿಂದ ನಾಲ್ಕನೇವರೆಗೆ ಶಾಲೆಯನ್ನು ಕಲಿತು, ಅಲ್ಲಿಂದ ಮುಂದೆ ಐದನೇತ್ತೆ ಕಲಿಬೇಕಂತಂದ್ರೆ ಮುಂದೆ ಅವರು ಚಿಕ್ಕೋಡಿಗೆ ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ನಡ್ಕೋತ ಹೋಗ್ತಿರು, ಕೋತಳಿ ಗುಡ್ಡದ ಮ್ಯಾಗ ಹಾದು ನಡ್ಕೋತ ಹೋಗಿ ಶಿಕ್ಷಣ ಎಲ್ಲ ಮುಗಿಸಿ, ಆಮೇಲೆ ಬಿ ಎ ಕಲಿಬೇಕಂತಂದ್ರೆ ಬಾಂಬೆಯಲ್ಲಿರ್ತಕ್ಕಂಥ ಸಿದ್ಧಾರ್ಥ ಕಾಲೇಜಿಗೆ ಅವರು ಅಡ್ಮಿಷನ್ ತಗೊಂಡು, ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಿದ್ಧಾರ್ಥ ಕಾಲೇಜ್ ಅಲ್ಲಿ ಅಡ್ಮಿಷನ್ ತಗೊಂಡು ಅವರು ತಮ್ಮ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ನಂತರ ಈ ಬೆಳಗಾವಿಯಲ್ಲಿ ಬಂದು ತಮ್ಮ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಇವತ್ತು ಶಂಕರಾನಂದ ಅವ್ರ ಬಗ್ಗೆ ಹೇಳಬೇಕಾದ್ರೆ ಆವತ್ತಿನ ದಿನಮಾನಗಳಲ್ಲಿ ಅಷ್ಟೊಂದು ತುರುಸಿನ ರಾಜಕೀಯ ಇದ್ದಿರ್ಕಿಲ್ಲ. ಶಂಕರಾನಂದ ಅವರು ಮೌಲ್ಯಾಧಾರಿತ ಒಬ್ಬ ರಾಜಕಾರಣಿ. ಸರ್ವಧರ್ಮೀಯರನ್ನ ಬೆಳೆಸೋದ್ರ ಮುಖಾಂತರ ತಾವು ಬೆಳಿಬೇಕು, ಜೊತೆಗೆ ನಮ್ಮ ಭಾಗದ ಜನ ಬೆಳಿಬೇಕು ಅನ್ನೋದು ಭಾವನೆ ಇಟ್ಟುಕೊಂಡು ಇವತ್ತು ದಿವಸ ಜೈನ್ ಸಮಾಜದಲ್ಲಿರ್ತಕ್ಕಂಥ ಜಕ್ನೂರ್ ಸಾಹೇಬ್ರನ್ನ ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ, ಶಾಂತಪ್ಪನ ಮಿರ್ಜೆ ಅವರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ, ಮಲ್ಲಯ್ಯ ಕೌಟಿಮಠ ಅವರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ, ಇವತ್ತು ಚಿದಾನಂದ ಕೋರೆ ಅವರನ್ನ ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ, ಪ್ರಕಾಶ್ ಹುಕ್ಕೇರಿ ಅವರನ್ನಾಗಲಿ ಪ್ರಭಾಕರ್ ಕೋರೆ ಅವರನ್ನಾಗಲಿ ಬೆಳೆಸಿದಂಥ ಹೆಮ್ಮೆ ಇವತ್ತು ದಿವಸ ಶಂಕರಾನಂದ ಅವರಿಗೆ ಸಲ್ತದ.
ಮರಾಠ ಸಮಾಜದಲ್ಲಿ ಇವತ್ತು ದಿವಸ ರಘುನಾಥರಾವ್ ಕದಂ ಅವರನ್ನ ಜೊತೆಗೆ ಶಂಕರರಾವ್ ನಲವಡೆ ಅವರನ್ನ, ಮಧುವನ ನಲವಡೆ ಅವರನ್ನ ಬೆಳೆಸಿದಂಥ ಒಂದು ಶ್ರೇಯಸ್ಸು ಇವತ್ತು ಸಹ ಅವ್ರಿಗೆ ಸಲ್ತದ. ಅನೇಕರನ್ನ ಬೆಳೆಸಿದ್ರು. ಅನೇಕರನ್ನ ಬೆಳೆಸೋದ್ರ ಮುಖಾಂತರ ಸರ್ವಧರ್ಮೀಯರನ್ನ ಕರ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಪ್ರವೃತ್ತಿ, ಒಂದು ಮೂಲ ನೈಜವಾಗಿರ್ತಕ್ಕಂಥ ಒಂದು ರಾಜಕೀಯ ಇಚ್ಛಾಶಕ್ತಿ ಶಂಕರಾನಂದ ಅವರಲ್ಲಿ ಇತ್ತು. ಅವ್ರನ್ನ ಬಹಳ ಹತ್ತಿರದಿಂದ ನಾವು ಬಹಳ ಸಾಕಷ್ಟು ಸಲ ನೋಡಿದ್ದೀನಿ. ಇದೇ ಪ್ರಭಾಕರನ ಕೋರೆ ಅವ್ರು ಹೇಳಿದ ಹಾಗೆ ಅವ್ರು ಸಿಟ್ಟು ಬಂದದ್ದು ನಾನು ಎಂದು ನೋಡಿಲ್ಲ. ನಾನು ಅವ್ರ ಮುಂದೆ ಯಾರಿಗೂ ಒಮ್ಮೆ ಸಿಟ್ಟಿಗೆ ಇದ್ದೀನಿ ನಾನು. ಏ ರಮೇಶ್, ಸಿಟ್ಟ ತಲೆಗಟ್ಟ ಇರ್ಬೇಕು, ಬಾಯಿಗೆ ಬರಬಾರ್ದು ಬರಬಾರ್ದು ಅಂತ ನನಗೆ ಬುದ್ಧಿ ಹೇಳು. ಅಂದ್ರೆ ಒಬ್ಬ ಅಂಥ ಮಹಾನ್ ವ್ಯಕ್ತಿ. ಬಹಳ ದಿನ ಹಿಂದೆನೇ ಈ ಬ ಪುತ್ಥಳಿ ಅನಾವರಣ ಆಗಿರ್ಬೋದು, ಇವೆಲ್ಲ ಆಗ ಆಗ್ಬೇಕಾಗಿತ್ತು. ದೇರಾಯತು ಬಿ ದುರಸ್ತಾಯೇ ಯಾವಾಗಲೇ ಒಮ್ಮೆ ಆಗಬೇಕಾಗಿತ್ತು, ಬಟ್ ಇವತ್ತಾಗಿದೆ. ಅದಕ್ಕೆ ಶತಮಾನೋತ್ಸವ ಕಮಿಟಿಯ ಯಾವತ್ತೂ ಸದಸ್ಯರನ್ನು ನಾನು ಇಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಕೇವಲ ಆ ಪುತ್ಥಳ ಕಾರ್ಯಕ್ರಮ ಇರ್ಬೋದು, ಇನ್ನುಳಿದ ಕಾರ್ಯಕ್ರಮ ಬಿ ಶಂಕರಾನಂದ ಅವರ ಶತಮಾನೋತ್ಸವ ಸಮಿತಿಯ ಜೊತೆಗೆ ಇಡೀ ಬೆಳಗಾವಿ ಜಿಲ್ಲೆಯ ಜನತೆ ನಿಮ್ಮ ಜೊತೆಗೆ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಹುಕ್ಕೇರಿನ ತಾಲೂಕಿನ ಜನತೆ ನಿಮಗಿರ್ತದ ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವರು ಬಹುಶಃ ಒಬ್ಬ ರಾಜಕಾರಣಿ ಅಲ್ಲದೇ ಅಜಾತ ಶತ್ರುಗಳಾಗಿ ಇವತ್ತು ದಿವಸ ಕರ್ನಾಟಕ ರಾಜ್ಯಕ್ಕೆ ಇವತ್ತು ದಿವಸ ಮೆರೆದಿರ್ತಕ್ಕಂಥ ಏಕೈಕ ಒಬ್ಬ ರಾಜಕೀಯ ವ್ಯಕ್ತಿ ಅಂತಂದ್ರೆ ಇವತ್ತು ದಿವಸ ಬಿ ಶಂಕರಾನಂದ ಅವರು ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಅವರ ಮಗಳಾಗಿರ್ತಕ್ಕಂಥ ಚಂದ್ರಮ್ಮ ಅವರು ನಮ್ಮ ಶಾಲೆಯಲ್ಲಿ ಲಿಂಗರಾಜ್ ಕಾಲೇಜಿಗೆ ನಾನು ಅಡ್ಮಿಷನ್ ಮಾಡಿದ್ನಿ. ಆವಾಗ ನಾನೊಂದು ಎರಡು ಮೂರು ಸಲ ಹೊಡೆದಾರ ಅವರು, ಬಟ್ ಅವ್ರಿಗೆ ನೆನಪೈತಿಲ್ಲ ಗೊತ್ತಿಲ್ಲ, ನನಗೆ ಮಾತ್ರ ನೆನಪೈತಿ. ನಾನು ಕಾಲೇಜ್ಗೆ ಹೋಗ್ತಾ ಇದ್ದೆ, ಅವ್ರ ಪರಿಚಯ ಆವಾಗಿನದಿತ್ತು. ಆದರೆ ಇವತ್ತು ಶಂಕರಾನಂದ ಅವರು ನಮಗೆ ನಿಮಗೆ ಬಹಳ ಜನರಿಗೆ ಗೊತ್ತಿಲ್ಲ. ಕೇವಲ ಆವಾಗ ಕೇಂದ್ರ ಸರ್ಕಾರದ ಬಜೆಟು ಎರಡು ಎರಡೂವರೆ ಲಕ್ಷ ಕೋಟಿ, ಎರಡು ಎರಡೂವರೆ ಲಕ್ಷ ಕೋಟಿ, ಇವತ್ತು ಮೂವತ್ತು ಲಕ್ಷ ನಲವತ್ತು ಲಕ್ಷ ಕೋಟಿ ಇವತ್ತು. ಅವಾಗ ಎರಡೂವರೆ ಎರಡು ಎರಡೂವರೆ ಲಕ್ಷ ಕೋಟಿ ಆದಾಗ ಅನೇಕ ಕೆಲಸ ಕಾರ್ಯಗಳನ್ನ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳನ್ನು ಅವರು ಮತ್ತು ಜಾಫರ್ ಶರೀಫ್ ಅವರು ಇಬ್ಬರೂ ಕೂಡಿ ಕರ್ನಾಟಕ ರಾಜ್ಯಕ್ಕೆ ತರೋದ್ರ ಮುಖಾಂತರ ಸಾಕಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈಗ ಇದೀಗ I C R ಬಗ್ಗೆ ಹೇಳಿದರು, ಯಾರಿಗೂ ಗೊತ್ತಿಲ್ಲ ಅದು ಹನ್ನೆರಡು ನೂರು ಕೋಟಿ ಇವತ್ತು ಬೆಳಗಾವಿಗೆ ಬಂದಿದೆ ಅಂದ್ರೆ ಅವರ ಆಶೀರ್ವಾದದಿಂದ ಬಂದಿದೆ. ಮತ್ತು ಇವತ್ತು ದಿವಸ ಹೊರಗಿನ ದೇಶದಿಂದ ಅನೇಕ ಮೆಡಿಕಲ್ ಕಾಲೇಜ್ಗೆ ಅನೇಕ ಉಪಕರಣಗಳು ಇಂಪೋರ್ಟ್ ಮಾಡಬೇಕಾದ್ರೆ ಅವಾಗ ಶಂಕರಾನಂದ ಅವರ ಒಂದು ಸಹಕಾರದಿಂದ ನಾವು ಇಂಪೋರ್ಟ್ ಆಗಿದೆ. ಅವಾಗ ಕೇಲಿ ಈ ಮಟ್ಟಕ್ಕೆ ಬೆಳೆದದ. ಅದ್ರ ಜೊತೆಗೆ ನಮ್ಮ ಸಹೋದರ ದಿವಂಗತ ಉಮೇಶನ ಕತ್ತಿಯವರ ಸುಪುತ್ರ ರಾಹುಲ್ ಕತ್ತಿಗೆ ಅವನು ಹುಟ್ಟಿದ ಕೂಡಲೇ ಅವನಿಗೆ ಹೃದಯದಲ್ಲಿ ಒಂದು ರಂಧ್ರ ಇತ್ತು. ಅದನ್ನು ಅಮೇರಿಕಾಕ್ಕೆ ಹೋಗಿ ಕರ್ಕೊಂಡು ಹೋಗ್ಬೇಕಂದಾಗ ನಮಗೇನು ಅಷ್ಟು ಹೆಚ್ಚಿಂದಿಲ್ಲ. ಅವಾಗ ಇವರು ಫಾರಿನ್ ಅಫೇರ್ ಅಫೇರ್ಸ್ ಮಿನಿಸ್ಟರ್ ಇದ್ದರು. ಉಮೇಶನ ನಾನು ಬಂದು ಇಲ್ಲಿ ಮನ್ಯಾಗ ಭೇಟಿ ಆದಾಗ ಎಲ್ಲ ನಾ ವ್ಯವಸ್ಥೆ ಮಾಡ್ತೀನಿ, ಡಾಕ್ಟರ್ ಕಡೆಯಿಂದ ನೀನು ಡೇಟ್ ಒಂದು ಫಿಕ್ಸ್ ಮಾಡ್ಕೊ ಅಂದರು. ಆ ಪ್ರಕಾರ ಡೇಟ್ ಫಿಕ್ಸ್ ಮಾಡಿದಾಗ ಪಾಸ್ಪೋರ್ಟು, ಹೋಗುವುದು, ಬರುವುದು, ಅಲ್ಲಿ ಇರುವುದು ಎಲ್ಲವನ್ನ ಮಾಡೋದ್ರ ಮುಖಾಂತರ ದೈವಶಾತ್ ಅದು ಹುಡುಗ ಉಳಿಲಿಲ್ಲ ಮಾತು ಬೇರೆ. ಆದರೆ ಒಬ್ಬ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿಯೋದ್ರ ಮುಖಾಂತರ ವಿಶ್ವನಾಥ್ ಕತ್ತಿ ನನ್ನ ದೋಸ್ತ, ಅವನ ಮೊಮ್ಮಗ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ದಿವಸ ಬಹಳ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅಂಥವರನ್ನು ಇವತ್ತು ದಿವಸ ನಾವು ಇಲ್ಲಿ ಶ್ಲಾಘಿಸಬೇಕಾಗಿದೆ. ಅದ್ರ ಜೊತೆಗೆ ಇವತ್ತು ಓಂ ಪ್ರಕಾಶ್ ಕನಗಲಿ ಅವರು ಎಮ್ ಎಲ್ ಸಿ ಆಗಿದ್ದರು. ಅದರ ನಂತರ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಮನೆತನ ರಾಜಕೀಯದಲ್ಲಿ ಇರಬೇಕನ್ನುವಂಥ ಬಯಕೆ ಬಹುಶಃ ಜಿಲ್ಲೆಯ ಜನರದ್ದಾಗಿದೆ. ಆ ಒಂದು ನಿಟ್ಟಿನಲ್ಲಿ ಪ್ರದೀಪ್ ಕನಗಲಿ ಅವರಿಗೂ ಈಗ ಮಾತಾಡಿದ್ದೀನಿ ನಾನು. ಆ ಬಾಂಬೆದಾಗೆಲ್ಲ ಇದ್ದು ಏನು ಮಾಡೋಕ್ಕಾಗಂಗಿಲ್ಲ, ಇಲ್ಲಿ ಕರ್ಮಭೂಮಿ, ನಿಮ್ಮ ತಂದೆ ಹುಟ್ಟಿ ಬೆಳೆದು ಅನೇಕ ಪೋರ್ಟ್ಫೋಲಿಯೋಗಳನ್ನು, ಅದ್ರ ಜೊತೆಗೆ ಇಂದಿರಾ ಗಾಂಧಿ ಮನೆತನವನ್ನು ನೇರವಾಗಿ ಒಳಗೆ ಹೋಗೋ ಯಾರು ಒಬ್ರಿದ್ರೆ ಅದು ಬಿ ಶಂಕರಾನಂದ ಅವರನ್ನು ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಅವರ ಜೀವನದಲ್ಲಿ ನಾನು ಕಂಡ ವ್ಯಕ್ತಿ, ಅದರಲ್ಲಿ ರಾಜಕೀಯ ವ್ಯಕ್ತಿ ಅವನಂಥ ವ್ಯಕ್ತಿ ನೋಡಲಿಲ್ಲ. ಯಾಕಂದ್ರೆ ಎಂದೂ ಇಡೀ ಅಧಿಕಾರ, ಎಂಥ ಅಧಿಕಾರ ಇದ್ರೂ ಯಾರಿಗೂ ಈ ಭಾಗದಲ್ಲಿ ಆ ದೇಶದಲ್ಲಿ ಯಾರಿಗೂ ತೊಂದರೆ ಕೊಡಲಿಲ್ಲ ಅವ್ರು. ಎಂದೂ ತನ್ನ ಅಧಿಕಾರ ಉಪಯೋಗ ಕೆಟ್ಟ ಕೆಲಸಕ್ಕೆ ಎಂದೂ ಮಾಡಲಿಲ್ಲ ಅವ್ರು. ವಿರೋಧ ಪಕ್ಷದವ್ರು ಇರ್ಬೋದು, ಯಾರೂ ಇರ್ಬೋದು, ಎಂದೂ ಅವ್ರು ಯಾರಿಗೂ ಕೆಟ್ಟ ಮಾತಾಡೋದು ಅಥವಾ ನಾ ಅವ್ರು ಶಂಕರಣ್ಣವ್ರ ಸಿಟ್ಟಿಗೆ ಬಂದದ್ದು ನಂದು ನಾನು ಎಂದೂ ನೋಡಲೇ ಇಲ್ಲ. ಎಂದು ಯಾರ ಮ್ಯಾಗ ಸಿಟ್ಟಿಗೆ ಬರೋದು, ಯಾರ ಮ್ಯಾಗ ಇದು ಬರ್ಬೋದು ಅಂತ ಈ ವ್ಯಕ್ತಿತ್ವ ಎಷ್ಟು ಹೇಳಿದ್ರು ಅವ್ರ ಸಲುವಾಗಿ ಭಾಳಷ್ಟು ಕಡಿಮೆ ಅದ. ಅವ್ರು ಕೆಲಸ ಮಾಡಿದ ಪ್ರೊಫೋರ್ಸ್ದೊಳಗೆ ಕೆಲಸ ಮಾಡಿದ್ದಿರ್ಬೋದು, ಅಥವಾ ನಂದು ವೈಯಕ್ತಿಕ ಅವರು ಹೆಲ್ತ್ ಮಿನಿಸ್ಟ್ರ್ ಇದ್ದಾಗ ನಾನಿಲ್ಲಿ ಆಸ್ಪತ್ರೆ ಶುರು ಮಾಡಿದಾಗ ಪ ಭಾಳಷ್ಟು ಇಕ್ವಿಪ್ಮೆಂಟ್ ಪರದೇಶದಿಂದ ತರಬೇಕಾಗ್ತಿತ್ತು ಆ ಕಾಲದಲ್ಲಿ. ಅದನ್ನು ಬ್ಯಾ ಪರದೇಶ ಚಲನ ಹೋಗ್ತದ ಅಂತ ಕೇಂದ್ರ ಸರ್ಕಾರದವ್ರು ಬ್ಯಾನ್ ಮಾಡಿದ್ರು. ಆದ್ರೆ ನಂಗೆ ಅನ್ಸ್ತದೆ ಇದು ಒಂದೇ ದೇಶದೊಳಗೆ ಆ ಕಾಲದಾಗ ಶಂಕರಣ್ಣವ್ರು ನಂಗೆ ಇಕ್ವಿಪ್ಮೆಂಟ್ ಪರ್ ತರಲಿಕ್ಕೆ ಪರವಾನಗಿ ಕೊಟ್ಟದ್ದು ಇವತ್ತು ಆಸ್ಪತ್ರೆ ಜನರ ಸೇವೆಗೆ ಒಂದು ಇದಾಗಿ. ಬಹುತೇಕ ಬೆಳಗಾವಿಯಲ್ಲಿ I C M R centre ನೋಡಿರ್ಬೋದು ಸುಮಾರು. इधर का आपका सेंटर नॉर्थ में जो आई सी एम आर का रिसर्च सेंटर वो कोचिन जाने वाला था, क्योंकि वेस्टर्न घाट में जो आयुर्वेदिक मेडिसिन आता है, उसका रिसर्च करने के लिए ये प्रोजेक्ट था। वो प्रोजेक्ट कम से कम से मेरा ख्याल से बारह सौ, उस जमाने में बारह सौ करोड़ उन्होंने सैंक्शन किया। आज आयुर्वेदिक का सिस्टम विथ वुमन, जो वुमन का गायनाकोलॉजी प्रॉब्लम का जो सिस्टम है, वो रिसर्च का सेंटर, आप ब्यूटीफुल बिल्डिंग बन गया, वो रिसर्च सेंटर, वो सब शंकरानंद साहब का then है बेलगाम लोगों को।